ಫೋನ್ ಮಾಡ್ನೆ ಮೈಂಡ್ कोचारी के قلنا ओय आमी पिक्चर आ बाबा गेट स्टॉप कर हां लो किड चला रे मार के वन फोटो बना अणा इकडे अणा इकडे गे ब्रेक बा

அப்புறம் மூத்தவங்க அப்புறம் கே கா சார் பனானு டைப் இயர் சார் அனலசிஸ் பண்ணி அப்புறம் சிலது டாலோ இம்பார்ட்டன்ட் டாலோ ஆக்கனது الدورهவங்களை எடுத்து கொண்டிரலாம் நான் மீன் கேட் அப்புறம் ஒரு நாளைக்கு கேட் ஹோதோ இல்ல அப்படி ஏன்னா அப்பாஜே அவனங்க

சொமணா இது யாக்கே தெங்குபிடி தெங்குபிடியோட அது Thank you Thank you, sir. பந்த வந்தா பந்தார ஒன்று ஜ ಜೋರಾಗಿ ಮಾತಾಡಿದ್ವಿ ನಲವತ್ತು ನಲವತ್ತೈದು ವರ್ಷದಿಂದ ಬಂಡೀಪುರ ಎಲ್ಲ ಹೋಗಿ ಇವ್ರುಗಳೆಲ್ಲ ನೋಡಿ ನಾವು ಅವಾಗಿಂದ ನಾವು ಇವ್ರ ಮೇಲೆ ಭಾಳ ಅಭಿಮಾನದಿಂದ ಅವ್ರಿಗೆ ಬಂಡೀಪುರಕ್ಕೆ ವ್ಯಾನಲ್ಲಿ ತಗೊಂಡು ಊಟ ತಗೊಂಡೋಗಿ ಕೊಡ್ತಾಯಿದ್ದೆವು ಅಲ್ಲಿ ಬಂಡೀಪುರ ಸ್ವಾಲ್ಕರಿಗೆ ಫುಲ್ಲು ಈಗ ಈ ಮಹಾಕರು ಏನು ಮಾಡಿದ್ದಾರೆ ನಮ್ಮ ದಸರಾ ಯಾವಾಗ ಬಂದು ಇಲ್ಲಿ ಆನೆಗೆ ಇದು ಮಾಡ್ತಾಯಿದ್ರೆ ಅದರಿಂದ ನಾವು ರಾಜ್ಕುಮಾರ್ ಅವ್ರ ಅಭಿಮಾನದಿಂದ ನಮ್ಮೆಲ್ಲ ಸಂಘದಿಂದ ಸೇರಿ ಇವ್ರಿಗೂ ಒಂದು ಹಾರ ಹಾಕಿಸ್ಬೇಕು ಅಣ್ಣವ್ರ ಹೆಸರಲ್ಲಿ ಅಂದ್ಬಿಟ್ಟು ನಾವೆಲ್ಲರೂ ತಿಂಡಿ ಕೊಟ್ಟು ಅವ್ರಿಗೊಂದು ಒಳ್ಳೇದು ಅಂತ ಮಾಡಿದ್ದೀವಿ ಅವರು ಮಾಡಿದ ಕಷ್ಟಕ್ಕೆ ಒಳ್ಳೆಯದಾಗ್ತೀವಿ ಅಂತ ಹೇಳಿ ಮತ್ತು ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ದಸರಾ ಅಂತ ಒಂದು ಅದ್ಧೂರಿ ಸಮಾರಂಭ ಒಂದು ಸಮಾರಂಭಕ್ಕೆ ಮೆರಗು ಕೊಡ್ತಕ್ಕಂಥ ದಸರಾ ಮೆರವಣಿಗೆಯನ್ನು ಅದ್ಧೂರಿಯಾಗಿ ಮಾಡ್ತಕ್ಕಂಥ ನಮ್ಮ ಆನೆಗಳನ್ನು ಈ ಮಾವುತರು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸ್ತಾರೆ ಅವರ ಕಾರ್ಯವನ್ನು ಶ್ಲಾಘನೀಯ ಅವರ ಕಾರ್ಯ ಶ್ಲಾಘನೀಯ ಇರುತ್ತೆ ಆ ಕಾರ್ಯಕ್ಕೆ ಶ್ಲಾಘನೀಯ ಆಗಿರ್ತಕ್ಕಂಥ ಇವರೆಲ್ಲರನ್ನೂ ನಾವು ಗೌರವಿಸಬೇಕು ಅಂತೇಳಿ ಮೈ ರಾಜ್ಕುಮಾರ್ ಸಂಘದಿಂದ ಅವರಿಗೆಲ್ಲ ಗೌರವಿಸಲು ತಿಂಡಿ ಮತ್ತು ಅವರಿಗೆ ಒಂದು ಗೌರವವನ್ನು ಅರ್ಪಿಸು ಅರ್ಪಣೆ ಮಾಡಿ ನಾವು ಇದು ವಿಶ್ವ ಪರಂಪರೆಯ ಒಂದು ದಸರಾ ನಾನು ಎಷ್ಟು ಅವ್ರಿಗೆ ನಾನು ಕಾಡಲ್ಲಿ ಥ್ಯಾಂಕ್ ಯು ಸರ್ ಈ ದಿನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಏನಿದೆ ನಮ್ಮ ಮೈಸೂರಲ್ಲಿ ಅದಕ್ಕೆಲ್ಲ ಮುಖಂಡರಾಗ್ತಕ್ಕಂಥ ಸೋಮಣ್ಣ ಸೋಮಣ್ಣ ಎಲ್ಲ ಗ್ರೂಪ್ಗೆ ಬಂದು ಇವತ್ತು ಮಾವುದ ಕಾವಡಿಗೆ ನಾನು ವಿಶೇಷ ಗೌರವವನ್ನು ಸಲ್ಲಿಸಿದ್ದಾರೆ ಅನ್ನವರು ಕೂಡ ಗೊತ್ತಿರ್ಬೋದು ಅವರು ಕೂಡ ತುಂಬ ಏನು ವನ್ಯ ಪ್ರಾಣಿಗಳ ಬಗ್ಗೆ ತುಂಬ ಆಸಕ್ತಿ ಯಾವುದಂದರೆ ಗಂಧದ ಗುಡಿ ಅಂತ ಒಂದು ಒಳ್ಳೆಯ ಮೂವಿನೂ ಕೂಡ ಮಾಡಿದ್ದರು ನೋಡಿ ಅದು ಇವತ್ತು ಕೂಡ ಎಷ್ಟು ಇದು ಅಂದರೆ ವನ್ಯಪ್ರಾಣಿಗಳ ಪ್ರಾಣಿಗಳ ಸಂರಕ್ಷಣೆ ಬಗ್ಗೆ ಅರಿವನ್ನು ಮೂಡಿಸುತ್ತೆ ಅಂದರೆ ಅಂಥ ಒಳ್ಳೆಯ ಚಿತ್ರವನ್ನು ಮಾಡಲಿರ್ತಕ್ಕಂಥ ಅನ್ನ ಅವರ ಅಭಿಮಾನಿಗಳು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಕೂಡ ಅದೇ ದಾರಿಯಲ್ಲಿ ಸಾಗಲಿ ಅಂತ ಆಸಕ್ತಿ ಥ್ಯಾಂಕ್ ಯು